ಹಲೋ ಬೇ, ಏನ್ ಮಾಡಾಕತ್ತಿದ್ದಿ? ಏನಿಲ್ ಬಿಡ ತಂಗಿ, ಅಡ್ಗಿ ಮಾಡಾಕತ್ತಿದ್ನಿ. ನೀ ಏನ್ ಮಾಡಾಕತ್ತಿದ್ದಿ? ಅಲ್ಲ, ಫೋನ ಹಚ್ಚಿಲ್ಲಲ್ಲ. ಹಾ, ಬಾಳ ಬಿಸಿ ಆಗ್ಬಿಟ್ಟಿನ ಈಗ. ಅಲ್ಲ, ಹೆಂಗ್ ನಡ್ಯಾಕತ್ತತ್ ಬೆನ್ನಿ ವ್ಯಾಪಾರ? ಹಾ, ಅನ್ಕೊಂಡ್ಯಾನ ಬೆನ್ನಿ ವ್ಯಾಪಾರ ಚಲೋ ನಡ್ಯಾಕತ್ತಿರ್ಬೇಕಿದು, ಅದಕ್ಕ ಫೋನ್ ಹಚ್ಚಿಲಿಕ್ಕಿ ಅಂತೇಳಿ ನಾನು ಅದಕ್ಕೆ ಹಚ್ಚಕ್ ಹೋಗಿಲ್ಲ. ತಾನ ಹಚ್ತಾ ಬಿಡು ಟೈಮ್ ಸಿಕ್ಕಾಗ ಅಂತ ಹೇಳಿ. ಎಷ್ಟದು ತಂಗಿ ರೊಕ್ಕ? ಹಾ, ಎಷ್ಟು ಮಾರಿದ್ ಬೆನ್ನಿ, ಎಷ್ಟು ಬಂದು ರೊಕ್ಕ? ಏನೇವ ಸುದ್ದಿನೇ ಇಲ್ಲಲ್ಲ, ಹಚ್ಚೇ ಇಲ್ಲ ಫೋನ್ ಹೊಳ್ಳೆ. ಮೊನ್ನೆ ಹಿಂಗ ಬೆನ್ನಿ ಮಾರಾಕತ್ತಾನಿ ಅಂತ ಹಚ್ಚದಕಿ ಹೊಳ್ಳೆ ಏನ್ ಸುದ್ದಿ ಇಲ್ವಾ? ಎಷ್ಟು ಬಂದು ತಂಗಿ ರೊಕ್ಕ? ಎಷ್ಟು ಸಾವಿರ ರೂಪಾಯಿ ಅದವು? ಅಲ್ ಬೇವ, 1000 ರೂಪಾಯಿ ಅಲ್ಲ, 1 ರೂಪಾಯಿ ಬಂತ, 2 ರೂಪಾಯಿ ಬಂತ, 3 ರೂಪಾಯಿ ಬಂತ. ಹಿಂಗ 1 ರೂಪಾಯಿ 2 ರೂಪಾಯಿದಾಗ ಕೇಳು ರೊಕ್ಕ. ಅದನ್ನ ಏನ್ ಕೇಳ್ತಿ? ಏನ 1 ರೂಪಾಯಿ 2 ರೂಪಾಯಿ? ಯಾಕ, ಏನಾತ, ಹಂಗ್ಯಾಕ ಅನ್ನಕತ್ತಿ? ಅದನ್ನ ಏನ್ ಕೇಳ್ತಿ ಬೇ, ದೊಡ್ಡ ಕತಿ. ಹಾ, ದೊಡ್ಡ ಕತಿ ಆತ. ಅಯ್ಯೋ, ನೀ ಇರ್ಬೇಕಿತ್ತಿಲ್ಲೇ, ಗೊತ್ತಾಕಿತ್ ನಿನಗ. ಬೆನ್ನಿ ವ್ಯವಹಾರ ಅಲ್ಲ, 1 ರೂಪಾಯಿನೂ ಬಂದ್ ಹತ್ತಿಲ್ಲ ನೋಡ್ ನನಗ. ಬೆನ್ನಿ ವ್ಯವಹಾರ ಮಾಡಕ್ ಹೋಗಿ ಎಲ್ಲ ನಮ್ಮ ಅತ್ತಿಗೆ ಗೊತ್ತಾತ. ಹಾ, ಗೊತ್ತಾಗಿ 1 ರೂಪಾಯಿನೂ ಬಂದ ಕೈಗೆ ಹತ್ತಿಲ್ಲ, ಎಲ್ಲ ನಮ್ಮ ಅತ್ತಿಗೆ ಹೋದು ರೊಕ್ಕ. ನಿಮ್ಮ ಅತ್ತಿಗೆ ಗೊತ್ತಾತ? ಯಾರು ಹೇಳಿರ? ಆಕಿಗೆ ಹೆಂಗ್ ಗೊತ್ತಾತ? ಅಲ್ಲೇ ಗೊತ್ತಾಗ್ಲಂಗ್ ಮಾಡಾಕತ್ತಿದ್ದಿಲ್ಲ ನೀನು, ಆಕಿಗೆ ಯಾರು ಹೇಳಿರ, ಹೆಂಗ್ ಗೊತ್ತಾತ? ಅಯ್ಯೋ, ಅದ್ ಹೆಂಗ್ ಗೊತ್ತಾತಂದ್ರ, ನಮ್ಮ ಓಣ್ಯಾಗ ಬೇಕಾದಾಳಲ್ಲ ಕಲ್ಲವ್ ಅಂತೇಳಿ, ಅವತ್ತ ನೀ ಸೀರೆ ತೊಗೊಂಬಂದಿನ ಬಂದಿದ್ಲಲ್ಲ. ಹಾ, 2000 ರೂಪಾಯಿ ಸೀರೆ ಅಲ್ಲಿದು, ಅಷ್ಟು ರೂಪಾಯ್ದು ಇಷ್ಟು ರೂಪಾಯ್ದು ಅಂತ ನಾಟಕ ಮಾಡ್ಕೊಂತ ಬಂದ್ ಹೇಳಲ್ಲ ಮತ್ತಿಗೆ. ಆಕಿನ ಬಿಡಾಡಿ ಬುಬುನಿ ಎಲ್ಲ ಮಾಡ್ದಕಿ ಆಕಿನ ನೋಡು. ಹಾ, ಆಕಿನ ಹಚ್ಚೇಳಿ ಎಲ್ಲಾನು ನಮ್ಮ ಅತ್ತಿಗೆ ಗೊತ್ತಾಗುವಂಗ್ ಮಾಡಿ. ಹಾ, ನನ್ನ ಸಿಗಾಕ್ಸಿ ಕುಂದರ್ಸಳು. ಹ್ಞೂ ಹ್ಞೂ ಅವತ್ ಬಂದಿದ್ಲಲ್ಲ ನಿಮ್ಮ ಅತ್ತಿ ಮುಂದೆ ನಾಟಕ ಮಾಡಕತ್ತಿದ್ಲ, ಅಷ್ಟು ರೂಪಾಯ್ದು ಇಷ್ಟು ರೂಪಾಯಿ ಸೀರೆ ಹಂಗಾತು ಹಿಂಗಾತು ಅಂತೇಳಿ ನನ್ನ ಮಾನ ಮರ್ಯಾದೆ ಎಲ್ಲ ತೆಗಿತಲ್ಲ ಅವತ್ತ. ಅದನ ಆಕಿನ ನಾಟಕ ಮಾಡ್ದಕಿ. ಆಕಿಗೆ ಹೆಂಗ್ ಗೊತ್ತಾತ? ಆಕಿ ಗೊತ್ತಿತ್ತ ನೀ ಬೆನ್ನಿ ವ್ಯವಹಾರ ಮಾಡಕತ್ತಿ ಅನ್ನೋ ಕಾಳೆ ವ್ಯವಹಾರ? ಹ್ಞೂ ನೀವ, ಆಕಿ ಗೊತ್ತಾಗಿ ಯಾಕೆ ನಮ್ಮ ಅತ್ತಿ ಮುಂದೆ ತೋರಿಸಿ ರೆಡ್ ಹ್ಯಾಂಡ್ ಆಗಿ ಸಿಕ್ ನಾನು ಬೆನ್ನಿ ಕೊಡು ಮುಂದನ. ಮತ್ತು ನಮ್ಮ ಅತ್ತಿ ನೋಡ್ದಾಗ ಸುಮ್ಮನೆ ಇರ್ತಾಳನ? ಚೀಮಾರಿ ಹಾಕೇಳು. ಆಕೆ ಬೇಕು ಜಲಜವನ್ನಾಕಿ ಗಿರಾಕಿ ತೊಂಬರ್ತಾಳ ಅಂದಿದ್ನಲ್ಲ, ಆಕಿನೇ ನನ್ನ ಕುಡೆ ಹಿಡಿದು ನಮ್ಮ ಅತ್ತಿ ಜಾಡ್ಸಿಳು. ಈ ಎದ್ರದ್ರ ಬಾಯಾಗನ ಸಗಣಿ ಹಾಕ ಕಲ್ಲಿಗೆ. ಆಕಿ ಏನ್ ಬಂದಿತ್ತಂತ ಆಕಿಗೆ? ಅಲ್ಲೇ ನಿಮ್ಮ ನಿಮ್ಮ ಮನೆ ವಿಷಯ ಆಕಿಗೆ ಯಾಕೆ ಬೇಕು? ನೀವೇನಾರ ಮಾಡ್ಕೋತೀರಿ. ಆಕಿದೇನಂತ ಬುಬುನಿದು ಬಿಡಾಡಿದು ನಡಕ್ ಬಂದು ನಾಟಕ ಮಾಡಕತ್ತಾ ಬಿಡಕಿ. ಹ್ಞೂ ಬೇ, ಆಕಿ ನಮ್ಮ ಮನೆಗೆ ಬರ್ತಿದ್ಲಲ್ಲ ಭಾಳ, ನಮ್ಮ ಅತ್ತಿ ಮುಂದೆ ಹೇಳಿಗಿಳಾಳ ಅಂತ ಹೇಳಿ ನಾನು ಆಕಿ ಮ್ಯಾಲ 500 ರೂಪಾಯ್ದು ಕಳ್ತನ ಮಾಡ್ಯಾಳ ಅಂತ ಹೇಳಿ ಸುಳ್ಳು ಹೇಳಿ ನಮ್ಮ ಅತ್ತಿಗೆ ಆಕಿಗೆ ಜಗಳ ಹಚ್ಚಿದ್ನಿವ. ಆ ಸಿಟ್ಟಿಟ್ಕೊಂಡು ಆಕಿ ಹಿಂಗೆ ಮಾಡ್ಯಾಳು. ನಾವು ಬೆನ್ನಿ ಕೊಡೋದನ್ನ ಮಾಡೋದನ್ನ ಎಲ್ಲಾನು ನೋಡ್ಕೊಂಡು ಎಲ್ಲೆಲ್ಲಿ ಕೊಡ್ತೇವಿ ಏನೇನು ಮಾಡ್ತೇವೆ ಅನ್ನೋದು ನೋಡ್ಕೊಂಡು ಕೊಡು ಮುಂದೆ ನಮ್ಮ ಅತ್ತಿ ಕರ್ಕೊಂಬಂದು ತೋರ್ಸಿಳು. ಹೌದನ? ನಾನು ನನ್ನ ಮಗಳು ಬೆನ್ನಿ ವ್ಯವಹಾರ ಮಾಡಕತ್ತಾಳು, ಇನ್ನು ರೊಕ್ಕ ರೊಕ್ಕ ಬಿಡ ಕೈಯಾಗ ಮಸ್ತ್ ಆಡ್ತಾವು, ನನಗೊಂದಿಟ್ಟು ಕೊಡ್ತಾಳು ಅಂತ ಮಾಡಿದ್ನಿವ. ನೀ ಏನ ನಿಮ್ಮ ಅತ್ತಿ ಕೈಯಾಗ ಸಿಗಾಕೊಂಡು ಕುಂತೀವ? ಅಲ್ಲ, ಆಕಿ ನಿಮ್ಮ ಅತ್ತಿ ಮುಂದೆ ಹೇಳಿರೇನಾತ, ನಾ ಮಾಡಾಕತ್ತಿಲ್ಲ ಹಂಗ ಹಿಂಗ ಅಂತೇಳಿ ನೀ ಒಂದಿಟ್ಟು ಏನಾರ ನಾಟಕ ಮಾಡಿ ಇದನ್ ಮಾಡ್ಬೇಕಿಲ್ಲ? ಆ ಏನ್ ನಾಟಕ ಮಾಡಿರೋದೇನ? ನಾನು ಎಲ್ಲ ಮಾಡೀನಿ, ನಮ್ಮ ಅತ್ತಿ ಬಿಡ್ತಾಳು. ಹಾ, ಪಕ್ಕಾ ಚಲಕದಾಳ ನಮ್ಮ ಅತ್ತಿ, ಆಕೆಗೂ ಎಲ್ಲ ಗೊತ್ತಾಕತಿ. ಹಾ, ಎಲ್ಲ ಗೊತ್ತಾಗಿನ ನಾನು ಸಿಗಾಕೊಂಡು ಕುಂತನಿಲ್ಲಿ. ಈ ಗೊತ್ತಾದ್ರ ಆಗಲ್ ತಗೋ, ಮತ್ತ ಮಾಡಿ ಹಂಗ ಬೆನ್ನಿ ವ್ಯವಹಾರ. ಹಾ, ಗೊತ್ತಾದ್ರೆ ಏನಕತಿ? ಇನ್ಮೇಲೆ ಗೊತ್ತಾಗ್ಲಂಗ್ ಮಾಡು, ಹಂಗ ತೆಗೆದಿಟ್ಟು ನಿಮ್ಮ ಅತ್ತಿಗೆ ಗೊತ್ತಾಗ್ಲಂಗ ಮಾರು, ಅದಕ್ಕೇನಕತಿ? ಏನು ಮತ್ ಮಾಡ್ಬೇಕಾ ನಮ್ಮ ಅತ್ತಿಗೆ ಗೊತ್ತಾಗ್ಲಂಗ? ಅಯ್ಯೋ ಯವ್ವ, ಈಗ ಬಿಟ್ಟಿದ್ದ ಹೆಚ್ಚಿನ ನಮ್ಮ ಅತ್ತಿ ಏನ ಮನ್ಯಾಗ ಇಟ್ಕೊಂಡಾಳ. ಇನ್ನೊಮ್ಮೆ ಏನಾರ ಗೊತ್ತಾತಂದ್ರ ಗಂಟು ಮೂಟಿ ಎಲ್ಲಾ ಹೊರಿಸಿ ಕಳಿಸ್ತಾಳ ನೋಡಿ ನಿಮ್ಮ ಮನೆಗೆ. ಬರ್ಲೇನ? ಈಗ ಸಗಣಿ ಬಳ್ಯಾಕ ಹಚ್ಚಾಳ. ಏನ ಸಗಣಿನ ಸಗಣಿ ಬಳ್ಯಾಕ ಹಚ್ಚಾಳು?
ಹ್ಞೂ ಯವ್ವ, ನಾನು ಹಂಗೆ ಮಾಡಿದ್ದಕ್ಕೆ ನಮ್ಮ ಅತ್ತಿ ದಿನಾ ಮುಂಜಾನೆದ್ದು ಸಗಣಿ ನಾನ ಬಳಿಬೇಕಂತ ಹೇಳ್ಯಾರ. ಮುಂಜಾನೆ ಎದ್ದು ಕೂಡ್ಲೆ ಮೊದ್ಲು ಅದ ಕೆಲಸ, ಸಗಣಿ ಬಳದನ ಒಳಗೆ ಬರುದು ನಾನು. ಮುಂಜಾನೆದ್ದು ಏನಿಲ್ಲ, ಚಾನು ಇಲ್ಲ ಏನಿಲ್ಲ, ಮೊದ್ಲು ಹೋಗಿ ಸಗಣಿ ಬಳದ ಹಕ್ಕಿ ಸ್ವಚ್ಛ ಮಾಡಿ ಬಂದನ ಚಾ ಕುಡಿದು ಅಂತ ಹೇಳ್ಯಾಳ ನಮ್ಮ ಅತ್ತಿ. ಅಯ್ಯಯ್ಯೋ ಹೌದು, ಅಯ್ಯಯ್ಯೋ ತಂಗಿ, ಸಗಣಿ ಬಳಿಯಾಕತ್ತಿ ನೀನ? ಹ್ಞೂ ಬೇ, ನಾನ ಬಳಿಯಾಕತ್ತನಿ. ಹಾ, ಬಳಿಲಿಕ್ಕ ಬಿಡ್ಬೇಕಲ್ಲ ನಮ್ಮ ಅತ್ತಿ. ಅಯ್ಯ, ನೀ ಯಾಕೆ ಬೆಳ್ಯಾಕತ್ತಿ? ಆಗುದಿಲ್ಲ ನನಗೆ ಬಳ್ಯಾಕ ಸಗಣಿ, ಅಡಿಗೆ ಮನೆ ಅಟ್ಟ ಮಾಡ್ತಾನೆ ಅಂತ ಹೇಳ್ಬೇಕಲ್ಲ ನಿಮ್ಮ ಅತ್ತಿಗೆ. ಹಾಲು ಮೊಸರು ಮಜ್ಜಿಗೆ ಬೆಣ್ಣಿ ಅಂತೇಳಿ ರೊಕ್ಕ ಮಾಡ್ಕೊಳಕ್ ಹಾಕಿ ವ್ಯವಹಾರ ಮಾಡ್ಕೊಂಡು ನೀನು ಸಗಣಿ ಬಳಿತೇನ? ನೀ ಯಾಕೆ ಬಳಿತಿ ಅಂತ ನಾನು? ಹಾ, ಆಗುದಿಲ್ಲ ನನಗೆ ಬಳ್ಯಾಕ, ಬೇಕಂದ್ರ ಬಳ್ಕೋರಿ ಅಂತ ಹೇಳು. ಅಲ್ಲ, ಇಷ್ಟು ದಿನ ನೀನು ಅಡಿಗೆ ಮನಿದು ಒಳಗಿಂದು ಅಷ್ಟ ಮಾಡ್ತಿದ್ದಿಲ್ಲ ಬಾರೆ. ಹಾ, ಎಂದರ ಮಾಡಿ ನೀನು ಸಗಣಿ ಬಳಿದದು, ಈಗ ಯಾಕೆ ಬಳಿತಿ ನೀನು? ಹಾ, ಹೇಳಿ ನಿಮ್ಮ ಅತ್ತಿಗೆ. ಆಗುದಿಲ್ಲ ನನಗೆ ಬಳ್ಯಾಕ, ನಾ ಅಡಿಗೆ ಮನೆ ಅಟ್ಟ ಮಾಡ್ತಾನಿ, ನೀವ ಮಾಡ್ರದನ್ನ ಇಷ್ಟು ದಿನ ಮಾಡಿರಿಲ್ಲ, ನೀವ ಮಾಡ್ರಿ ಅಂತ ಹೇಳಿ ನಿಮ್ಮ ಅತ್ತಿ ಬಾಯ್ ಬಿಟ್ಟು. ಆ, ಹ್ಞೂ ಹೇಳ್ತಾನಿ, ನೀ ಹೇಳ್ಯಾಳ ಅಂತ ಹೇಳ್ತಾನಿ. ನಮ್ಮವ್ವ ಹಿಂಗೆ ಹೇಳತ್ತಿದ್ಲು ರೀ ಅತ್ಯಾರ, ನಾ ಬಳಿದಿಲ್ಲ ಅಂತ ಹೇಳ್ತಾನೆ. ಹಿಂಗೆ ಹೇಳಿರೇನು ಬಿಡಿಸ್ಬಿಡ್ತಾವ ನಮ್ಮ ಅತ್ತಿ ಸಗಣಿ ಬಳಸೋದು. ಹಾ, ಬಿಡಿಸ್ತಾಳ ನಿನಗ. ಈಗ ಮನ್ಯಾಗ ಇಟ್ಕೊಂಡಿದ್ದ ಹೆಚ್ಚಿಂದಕ್ಕೆ ಹಾ ಸಗಣಿ ಬಳಸ್ಕೊಂತಾರ ಮನ್ಯಾಗ ಇಟ್ಕೊಂಡಾಳ. ಹಂಗೇನಾರ ಹೇಳಿನಿ ಅಂದ್ರ ಒದ್ದ ಹೊರಗ ಹಾಕ್ತಾಳ ನಮ್ಮ ಅತ್ತಿ. ನಮ್ಮ ಅತ್ತಿ ಬಗ್ಗೆ ಗೊತ್ತಿಲ್ಲ ಯವ್ವ ನಿನಗ. ಅಯ್ಯ, ಯಾಕೆ ಯಾಕೆ ಒದ್ದು ಹೊರಗೆ ಹಾಕ್ತಾಳು? ಗಣ ಹೆದ್ರಾಕ್ವ ನೀನು. ಹಂಗೆ ಹೆದರ್ಕೊಂತ ಹೋದ್ರ ಹೆದರ್ಸಿ ಬಿಡ್ತಾಳ ನಿಮ್ಮ ಅತ್ತಿ. ಬಾಯ್ ಬಿಟ್ಟ ಹೇಳ್ಬೇಕು. ಬೇವ, ಸುಮ್ಮನೆ ಇರು ನೀನು, ನಂದು ನನಗಾಗೈತಿಲ್ಲ, ನೀ ಏನು ಅಲ್ಲಿ ಕುಂತ್ಕೊಂಡು ಮಾತಾಡ್ತಿ? ಇಲ್ಲಿರಾಕಿ ನಾನು, ನನಗೆ ಗೊತ್ತಿಲ್ಲ ಕಷ್ಟ. ಹ್ಞೂ, ಅದು ಕರೇವ, ನಾ ಏನ್ ಇಲ್ಲಿ ಕುಂತ್ಕೊಂಡು ಮಾತಾಡ್ತಾನಿ, ನೀ ಹೇಳಿದಟ್ ಕೇಳಿ ಹ್ಞೂ ಅಂತಾನಿ, ನಿನಗ ಗೊತ್ತಲ್ಲಿ ಕಷ್ಟ. ನೀ ಎಲ್ಲ ಇರಾಕೆಲ್ಲಿ ನಿನಗ ಗೊತ್ತಲ್ಲಿ ಕಷ್ಟಗಳು. ಆದ್ರೂ ಆ ಕಲ್ಲಿನ ಬಿಡಾಕ ಬಿಡಕಿನ. ಕಲ್ಲಿ ಗುಲ್ಲಿ ಆಕಿಗೆ ಯಾಕೆ ಬೇಕಂತ ನಿಮ್ಮ ಮನಿ ಸುದ್ದಿ? ನೀ ಏನಾರ ಮಾಡ್ತಿದ್ದಿ? ಆ ಆಕಿಗೆ ಎದಕ್ ಬೇಕಂತ ಆಕಿ ಮನಿಗೆ ಹೋಗಿದ್ದೇನೆ ನೀನು ಏನಾರ ಮಾಡಾಕ? ಬಾರಿ ಬಿಡಾಕಿ ದಿಮಾಕ. ಆ ಬಾಳ ಬಿಡಕಿ ನಾಟಕ, ಮಂದಿ ಮನೆ ಹಿರೇತನ ಮಾಡ್ಕೊಂತ. ನಿಮ್ ಮನ್ಯಾಗ ನೀವು ಅತ್ತಿ ಸೊಸೆ ಏನಾರ ಮಾಡಿರ ಆಕಿ ಮಾತಾಡ ಕೇಳ್ತೀರಿ ನೀವು? ಆಕಿನ ಯಾಕೆ ನಿಮ್ಮ ಮನಿಗೆ ಬಂದ್ ಕೊಡ್ತೀನಿ ನೀನು? ಹಾ, ಬಾರಿ ಬಿಡಕಿ ನಾಟಕ ನಾಟಕ ಮಾಡ್ತಾಳ ಹಂಗ. ನೀ ಅಂತೇಳಿ ತಡ್ಕೊಂಡಿ, ನಾದು ಆಗಿದ್ರ ಒಂದ್ ಗತಿನ ಕಾಣಿಸ್ತಿದ್ನಿ ಆಕಿಗೆ. ಅಯ್ಯಯ್ಯವ, ನಾನು ಹಿಂಗ ಅನ್ಕೊಂಡು ಆಕಿಗೊಂದ್ ಗತಿ ಕಾಣಿಸ್ಬೇಕಂತನ ಹೋಗಿದ್ನಿ. ಹಾ, ಇಷ್ಟೆಲ್ಲ ಆಗಿ ಕುಂತಿದ್ ಈಗ ಸಗಣಿ ಬೆಳ್ಯಾಕತ್ತ ನೋಡು. ಆದ್ರೂ ನೀನು ಆ ಕಲ್ಲಿನ ಬಿಡಾಕೋಬೇಡ, ನೆನಪಿಟ್ಕೋ ಇದನ್ನ. ಹಾ, ಮಾಡಕಿನ ಒಂದಲ್ಲ ಒಂದಿನ ನಿನ್ ಕೈಯಾಗ ಸಿಗ್ತಾಳಕಿ, ಅವಾಗ ಮಾಡಕಿನ. ಹೋಲ್ ಬಿಡು, ಏನ ಮಾಡಕ್ ಹೋಗಿ ಏನ ಆಗೈತ್ ಮತ್ತ. ಈಗ ಒಂದಷ್ಟು ದಿನ ಸುಮ್ನೆ ಇರು, ಆಮೇಲೆ ನೋಡಂತೆ ಏನ್ ಮಾಡ್ಬೇಕಂತೇಳಿ. ಅದ್ ಹೋಲ್ ಬಿಡ ತಂಗಿ, ಅದೊಂದ್ 500 ರೂಪಾಯಿ ಬೇಕಿತ್ತ, ಅದಾವನ ಕೊಟ್ ಕಳಿಸ್ತೀಯನ ಈಕಿ ಕೈಯಾಗ? ಅಲ್ಲಿ ಬೇವ, ಎಲ್ಲಿಯೂ ಕೊಟ್ಟು ಕಳಿಸ್ಲಿ, ನನಗೆ ಇಲ್ಲ. ಎಲ್ಲ ನಮ್ಮ ಅತ್ತಿ ಕಸ್ಕೊಂಡಾಳ. ಮೊನ್ನಿನ 1 ರೂಪಾಯಿ ಬಂದಿಲ್ಲ ಬೆನ್ನಿ ರೊಕ್ಕ, ನೀನ ಕೊಡು ಒಂದ್ 500 ರೂಪಾಯಿ ನನಗ. ಆಕಿ ಕೈಯಾಗ ಕೊಟ್ಟು ಕಳಿಸ್ತಿದ್ನಲ್ಲ ನಾನು, ಆಕಿ ಕೈಯಾಗ ನೀನ ಕೊಟ್ಟು ಕಳಿಸು, ನನ್ನ ಮಗಳಿಗೆ ಕೊಡುವ ಅಂತೇಳಿ ನಾ ಇಸ್ಕೋತಾನ ಇಲ್ಲಿ. ಹಲೋ ಹಲೋ, ಏನ್ ಹೇಳಕತ್ತೀಯ ತಂಗಿ ನೀನು? ಹಲೋ ಹಲೋ ಹಲೋ, ಅಯ್ಯ ತಂಗಿ, ನೀ ಮಾತಾಡೋದ ಕೇಳಿಸಲ್ದ ದೈವ. ಹಲೋ, ಆ ತಗೋ, ನಮ್ಮ ಮತ್ತೆ ಫೋನ್ ಮಾಡ್ತಾನಂತ, ಇಡು ಫೋನ್. ಹಾರೆ ಐತ್ ನಿಂದು, ಹಾರೆ ಮಾಡೋಗು, ಸಗಣಿ ಬಳ್ದನ ಅನ್ನಕತ್ತಿ, ಮತ್ತೆ ಅಡಿಗೆ ಅದು ಮಾಡಿ ಇಲ್ಲ ಮಾಡೋಗು. ಹಲೋ, ಕೇಳ್ಸವಲ್ದು, ಹಚ್ತಾನಂತ ತಗೋಣ ಇನ್ನೊಮ್ಮೆ. ಈಗ ಕೇಳಿಸೋದಿಲ್ಲ ನಮ್ಮ ಅವ್ವಗ, ಉಳಿದಿದ್ದೆಲ್ಲ ಮಾತಾಡ ಮುಂದೆ ಕೇಳಿಸ್ತತಿ, ರೊಕ್ಕ ಕೇಳೋ ಮುಂದೆ ಕೇಳಿಸ್ತತಿ, ಆಕಿ ಕೇಳೋ ಮುಂದೆ. ನಾ ಹೊಳ್ಳಿ ಏನಾರ ಕೇಳಿನಂದ್ರ ಏನು ಕೇಳಿಸೋದಿಲ್ಲ ನಮ್ಮ ಅವ್ವಗ. ಹಲೋ ಬೇ, ಇಟ್ಟ ಬಿಟ್ಲಕ್ಕಿ ಫೋನ್, ರೊಕ್ಕ ಕೇಳಿನಲ್ ಮತ್ ನಾನು ಇಟ್ಟ ಬಿಟ್ಲಕ್ಕಿ. ಅದೇ ನಾ 500 ರೂಪಾಯಿ ಕೊಡ್ತಾನಂದಿದ್ರ ಯಾವಾಗ ಕೊಟ್ಟು ಕಳಿಸ್ತಿ, ಎಲ್ಲಿ ಕೊಟ್ಟು ಕಳಿಸ್ತಿ, ಯಾರ ಕೈ ಕೊಟ್ಟು ಕಳಿಸ್ತಿ ಅಂತೇಳಿ ಎಲ್ಲ ಮಾತಾಡ್ತಿದ್ಲ ನಮ್ಮವ್ವ. 500 ರೂಪಾಯಿ ಕೇಳಿನಂತೇಳಿ ಇಟ್ಲು ನೋಡ್ ಫೋನ್.
ನಮ್ಮ ಊರಾನ ಹೆಣ್ಮಕ್ಳಿಗೆ ಏನಾಗೈತಂತ ಒಬ್ಬಾಕಿ ಯಾವಕಿನೂ ಹೊರಗೆ ಬರುವಾಳ ನೋಡು, ಒಬ್ಬಕಿನೂ ಹಾದು ಹೋಗ್ವಾಳ ಮನಿ ಮುಂದೆ. ಯಾವಕಿನಾರ ಕರ್ಕೊಂಡ್ ಕುಂತ ಮಾತು ಹೇಳ್ಬೇಕಂದ್ರ ಎಲ್ಲೆಲ್ಲಿ ಬರುವಲ್ರು. ನನಗರ ಸುಮ್ಮನ ಕುಂತ ಒಟ್ಟ ರೂಢಿ ಇಲ್ಲಂಗಾರ. ಯಾರ್ದರ ಕೂಡ ಮಾತು ಹೇಳಬೇಕ ನಾನು, ಯಾರ್ದರ ಕೂಡ ಜಗಳ ಮಾಡಬೇಕು, ಇಲ್ಲ ಅಂದ್ರ ಸಮಾಧಾನನ ಆಗುದಿಲ್ಲ ನನಗ. ನೋಡಿರ ಯಾವಕಿನೂ ಹೊರಗೆ ಬರುವಂಗಿಲ್ಲ ಕಾಂತತಿ. ನನ್ನ ಸೊಸಿ ಕೂಡ ಜಗಳ ತೆಗಿತೀನಿ ತಡಿ. ಏ ದನ ದನ, ನಮ್ಮ ಅತ್ತಿಗೆ ಎಷ್ಟು ಸತ ಹೇಳಿದ್ರು ಅರ್ಥ ಆಗುದಿಲ್ಲ ನೋಡು. ನನ್ನ ಹೆಸರು ದನ ಅಲ್ಲ ಧನಶ್ರೀ ಅಂತ ಹೇಳಿ ಒಟ್ಟ ಬರೇ ದನ ದನ ಅಂತಾರ. ಇವ್ರ ಸಂಬಂಧ ಸಾಕ್ ಸಾಕಾಗಿ ಹೋಗೈತೆ ನೋಡು ನನಗೆ. ಏನ ಗೊಣಗಾಕತ್ತಲ್ಲ, ಜೋರಾಗೆ ಮಾತಾಡ್ ಕೇಳಿಸ್ತತ್ ನನಗೂ. ಅತ್ತಿಯರ, ನನ್ನ ಹೆಸರು ದನ ಅಲ್ಲ ಧನಶ್ರೀ. ಏನ ಮುಸುರೆ ಮುಸುರೆ ಐತೆ, ಏನ್ ಮಾಡ್ಲಾನ? ಹೋಗ್ ದನದ ಮುಂದೆ ಇಡೋಗ. ಹೆಂಗಿದ್ರು ನಿನಗ ದನ ಅಂತ ನೀನ ಕುಡಿದ್ ಬಿಡ್ ಗಟ ಗಟ. ಅಲ್ಲ ಅತ್ತೆ ಆದಾಕ ಇಲ್ಲಿ ಬಾಕಲ ಕುಂತನಿ, ನಾಷ್ಟಾ ಮಾಡಾಕ ಒಂದ್ ಮಾತ್ರ ಕರಿದ್ಯಾ ನೀನು? ಹಾ, ಹೊಟ್ಟೆ ಹಸದಿಲ್ಲ ಸತ್ತ ಹೋಗ್ಬೇಕಲ್ಲ ನಾನು. ಅದ ಬೇಕಾಗೈತಿ ನಿನಗೂ, ಯಾವಾಗ ಸಾಯ್ತೈತೆ ಮುದಿಕ್ ಅಂತೇಳಿ ಕಾಯಕತ್ತಿದ್ಯಾ ನೀನು? ಅದಕ್ಕೆ ಕರಿಯವಲ್ಲಿ ನೀನು, ನನಗೆ ಗೊತ್ತೈತಿ. ಅತ್ತಿಯರ ಎರಡ್ ಮೂರ್ ಸತ ಕರ್ದನ್ರಿ ನಿಮ್ಮನ್ನ ನಾಷ್ಟಾ ಮಾಡ್ಬರ್ರಿ ಅಂತ ಹೇಳಿ, ಹ್ಞೂ ಅಂದ ಬರ್ಲಿಲ್ರಿ ನೀವು. ಮತ್ತೆ ಈಗ ನನಗೆ ಕರ್ದಿಲ್ಲ ಅಂತೀರಲ್ರಿ ನೀವು. ಏನ ಕರೀದಿಲ್ಲ? ನಾ ಯಾಕೆ ಕರಿಬೇಕಂತಿ? ಅತ್ತಿನ ನಾಷ್ಟ ಮಾಡಕ್ ಕರೀದಿಲ್ಲ ಅಂತೀಯ ನೀನು? ಹಾ, ಎಷ್ಟು ಬಂದಿದ್ದಿತ್ ನಿನಗ, ಎಷ್ಟು ಸಡ್ಲು ಕೊಟ್ಟಾನ ನೋಡ್ ನನ್ನ ಮಗ ನಿನಗ. ನಿನಗಂದ್ರೇನ ಆ ಬಾಡ್ಯಾನ್ ಬೈಬೇಕು ನಾನು, ಹಲಕಟ್ ಬಾಡ್ಯಾನ. ನೀ ಮಾಡಿದ್ದ ಆಟ ಬಿಟ್ಟತಿ, ಕೇಳಾವಲ್ಲ ಹೇಳಾವಲ್ಲ. ಹಾ, ಮತ್ ನೀ ಯಾಕೆ ನೋಡ್ಕೋತಿ ನಾನು ಚಂದಗೆ? ಯವ್ವಾ ಸಾಕಾಗ್ಬಿಟ್ಟತ್ ನೋಡಿ ನನಗೆ ಈ ಮುದುಕಿ ಕೈಯಾಗ. ನನಗರ ತಲಿ ತಗೊಂಡು ಹೋಗಿ ಎಲ್ಲರ ಜಜ್ಕೊಲ್ ಅನ್ನುವಂಗ ಆಗ್ಬಿಟ್ಟತಿ. ನಾವೊಂದಂದ್ರ ತಾವೊಂದಂತತಿ. ಯವ್ವ ಏನ್ ಮಾಡ್ಲಿ ಮುದುಕಿ ಕಿವಿನ ಅಂತ ನೋಡ್ ನಾನು. ಕರ್ದನ್ರಿ ಅತ್ಯಾರ ಅಂತ ನಾ ಅಂತಾನೆ, ಕರಿದಿಲ್ಲ ಅಂತಿ ಅಂತೇಳಿ ನತ್ತೆ ಬೇಯಾಕತ್ತತಿ ಬಾಯಿ ಬಂದಂಗ. ಮದ್ವೆ ಆಗೋಕ್ಕಿಂತ ಮೊದ್ಲು ನಿನ್ ಗಂಡ ನಾವೂಗ ಕಿವಿ ಕೇಳಿಸಿಲ್ಲ ಅಂದ್ರ ನಾ ಜಗ್ಗು ಖುಷಿ ಪಟ್ಬಿಟ್ಟಿದ್ನಿ, ಯವ್ವ ನಮ್ಮ ಅತ್ತಿ ಕಿವಿ ಕೇಳಿಸೋದಿಲ್ವ ಆರಾಮ್ ಇರ್ಬೋದು ಅಂತೇಳಿ. ಆದ್ರೆ ಈಗ ಆಗಾಕತ್ತಿದ್ದ ಬ್ಯಾರೆ. ಈ ಮುದುಕಿ ಕೂಡ ತಲಿ ಒಡ್ಕೊಂಡು ಒಡ್ಕೊಂಡು ಸಾಕಾಗ್ಬಿಟ್ಟತ್ ನೋಡ್ ನನಗ. ಹಾ, ಇಷ್ಟ್ ನಿಂತ್ ಬಿಡ, ಗುನು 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 ಮಾಡ್ಕೊಂತ ಕೇಳುದಿಲ್ಲ ಹೇಳುದಿಲ್ಲ, ಅಲ್ಲೇ ಗುನು ಗುನು ಮಾಡ್ತಾಳ ನೋಡು. ನಿನಗ್ ಚಂದಕ್ ದನ ಅಂತಾನೆ ನಾನು, ಇದಕ್ಕ ಅಂತಾನೆ. ಅವು ಹಿಂಗ ಎಟ್ಟ ಮಾತಾಡಿರು ಸುಮ್ಮನೆ ನಿಂತ್ ಬಿಡ್ತಾವು. ನೀನು ಹಂಗ ಮಾಡ್ತಿ ನೋಡು, ಕೇಳಿಸ್ಕೊಂಡ್ರು ಕೇಳಿಸ್ಕೊಲಾರ್ದಂಗ ಸುಮ್ಮನೆ ನಿಂತ್ ಬಿಡುದು ಅಂದ ಕಲ್ತಿ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ.